ಹ್ಞೂ ಹ್ಞೂ
ಬಿಸ್ಕೆಟು ನೀರು ಹಾಕೋಣ.
ಹಾಂ,
ಸ್ವೀಟ್ ಸ್ವೀಟ್ ಆಗಲಿ. ಹಾಂ, ಎಂಥದ್ದು ಸರಿ ಆಯ್ತು. ಇನ್ನೊಂದು ಬಿಸ್ಕೆಟ್ ಹಾಕಿ
ಸಿಂಬನ್ ದೋಸ್ತ ಬಂದಿದ್ದಾನೆ ಇವತ್ತು ಸಿಂಬನ್ ಮಾತಾಡ್ಸೋದಕ್ಕೆ.
ಚೈನ್ ತೆಗೀರಿ ಒಂದು.
ಪಾಪ ನಾವು ಯಾಕೆ ಇಷ್ಟು ದಿನ ಆದರೂ ಬಂದಿಲ್ಲ ಅಂತ.
ಹಾಯ್ ಸುಬ್ಬು
ಸಿಂಬಂಗೆ ಹುಷಾರಿಲ್ಲದೆ ಇರೋ ದಿನ ಬಂದಿದ್ದ, ಅದಾದ ನಂತರ ಬಂದೇ ಇಲ್ಲ ಅವನು.
ಮಗ
ಅವನನ್ನು ಕಟ್ಟಾಕಿದ್ದಾರೆ. ಇವಾಗೆಲ್ಲ ಕೊನೆ ಕೊಯ್ಲು ನಡೀತಾ ಇದೆಯಲ್ಲ, ಹಾಗಾಗಿ ಅವನನ್ನು ಕಟ್ಟಾಕಿದ್ದಾರೆ ಪಾಪ. ಅದು ನಮ್ಮನ್ನು ನೋಡೋಂಗಾಗಿ ಚೈನನ್ನು ಬಿಚ್ಕೊಂಡು ಹಾಗೆ ಬಂದಿದೆ.
ಬಿಸ್ಕೆಟ್ ಹಾಕಿ.
ನಮ್ಮ ಮನೆಯವರು ಚೈನ್ ಬಿಚ್ಚು ಮತ್ತು ಅವ್ರಿಗೆ ಫೋನ್ ಮಾಡಿ ಹೇಳ್ತೀನಿ ಚೈನ್ ಒಯ್ಯಿರಿ ಅಂತ, ಎಲ್ಲಾದರೂ ಮಟ್ಟಿ ಗಿಟ್ಟಿ ಸಿಕ್ಕಾಕೊಂಬಿದ್ದು ಕೊನೆಗೆ ಏನಾದರೂ ಆಗಿಬಿಟ್ಟಾತು ಅಂತ ಹೇಳಿದ್ರು.
ತಿನ್ನ ಸಿಂಬು.
ಆಮೇಲೆ ನಾನು ಚೈನ್ನ ಬಿಚ್ಚಿದೆ.
ಹಾಂ,
ಬಿಸ್ಕೆಟ್ ಹಾಕಿದ್ವಿ ಅವನಿಗೂ. ಸಿಂಬ ಬಿಸ್ಕೆಟ್ ತಿಂತಾ ಇಲ್ಲ, ಹಾಗಾಗಿ ಅವನಿಗೆ ನಾವು ಸ್ವಲ್ಪ ಒತ್ತಾಯ ಮಾಡಿ ಈ ಥರ ತಿನ್ನಿಸ್ತಾ ಇದ್ದೀವಿ.
ಬಿಡ್ರಿ
ಕೆಲವೊಬ್ರು ಹೇಳ್ತಾರೆ ಒತ್ತಾಯ ಮಾಡಿ ತಿನ್ನಿಸ್ಬಾರ್ದು ಅಂತ, ಕೆಲವೊಬ್ಬರಲ್ಲ ಒಬ್ಬರೇ ಹೇಳಿದ್ದು. ನಾವು ಆ ಥರ ಏನಾದರೂ ಅವನಿಗೆ ಊಟ ತಿಂಡಿ ಮಾಡಿಸ್ತಾ ಇದ್ದಿದ್ರೆ ಸಿಂಬ ಇಷ್ಟೊತ್ತಿಗೆ ಹೋಗಿರ್ತಿದ್ದ.
ತಿನ್ನ ಅಲ್ಲ
ನಾವು ಒತ್ತಾಯ ಮಾಡಿ ಅವನಿಗೆ ಊಟ ತಿಂಡಿ ಮಾಡಿಸೋದಕ್ಕೆ ಅಟ್ಲೀಸ್ಟ್ ಅವನು ಇದ್ದಾನೆ, ಹುಷಾರಾಗ್ತಾ ಇದ್ದಾನೆ ಅಂತ ನಮ್ಮ ಭಾವನೆ.
ಇಲ್ಲ, ಬಾಯಿ ಚಪ್ಪರಿಸ್ತಾನೆ ಸಿಂಬು. ಕಸ ಹೊಡ್ಕೊಂತಾನೆ.
ಗೊತ್ತಿಲ್ಲ, ನೋಡೋಣ ಏನಾಗುತ್ತೆ ಏನು ಅಂತ ಹೇಳಿ.
ಓಯ್ ದೋಸ್ತ ದೋಸ್ತ ಬಂದಿದ್ದಾರೋ ಮಾತಾಡ್ಸಕ್ಕೆ ಪೇಷಂಟ್
ನೋಡಿ, ಬಿಸ್ಕೆಟ್ ಅಂದರೆ ಪಾಪ ನಮ್ಮ ಸಿಂಬನಿಗೆ ಜೀವ.
ಸಿಂಬನಿ
ಈಗ ಬಿಸ್ಕೆಟೇ ಬೇಡ ಆಗಿಬಿಟ್ಟಿದೆ, ಆ ಥರ ಆಗಿದೆ.
ಬಾಯಿ ಚಪ್ಪರಿಸ್ತಾನ್ರಿ.
ಆದರೆ ಟೇಸ್ಟ್ ನೋಡ್ತಾನೆ, ನಾವು ಏನು ಹಾಕಿದ್ರೂ ಈ ಥರ ನಾಲ್ಗೆಲ್ಲ ಸವರಿ ಟೇಸ್ಟನ್ನ ನೋಡ್ತಾನೆ. ಅವನಿಗೆ ಗೊತ್ತಾಗುತ್ತೆ ಔಷಧಿ ಯಾವುದು, ಊಟ ಯಾವುದು ಎಲ್ಲ ಗೊತ್ತಾಗುತ್ತೆ. ನಾನು ಆ ಊಟದ ತಾಲಿ ತಂದ ತಕ್ಷಣ ಓಡೋಗಿ ಎಲ್ಲಾದರೂ ಆಡ್ಕೊಂಡ್ಬಿಡ್ತಾನೆ. ನಾವು ಹಾಗೆ ಬಿಡ್ತಾ ಇಲ್ಲ, ಊಟ ಮಾಡಿಸ್ತಾನೇ ಇದ್ದೀವಿ. Thank you so much. ಪ್ರತಿ ವ್ಲಾಗಲ್ಲೂ ಸಿಂಬನ್ ತೋರಿಸಿದಾಗ ಪ್ರತಿಯೊಬ್ಬರು ಹೇಳ್ತಾರೆ. ನಂಗೆ ಮೊನ್ನೆ ಒಬ್ಬರು ಕಮೆಂಟ್ ಹಾಕಿದ್ರು, ವರದಳ್ಳಿ ದೇವರಿಗೆ ಹೇಳ್ಕೊಳ್ಳಿ ಅಂತೇಳಿ ಶ್ರೀಧರಾಶ್ರಮದಲ್ಲಿ. ನಾನು ಕೂಡ ಹರಕೆ ಮಾಡ್ಕೊಂಡಿದ್ದೀನಿ, ನಾನು ಸುಮಾರು ಹರಕೆ ಮಾಡ್ಕೊಂಡಿದ್ದೀನಿ ಸಿಂಬನಿಗಾಗಿ. ನೋಡೋಣ ಯಾವ ದೇವ್ರ ಕೈ ಹಿಡಿಯುತ್ತೋ ಗೊತ್ತಿಲ್ಲ.
ಹಾಗೆ ಅಲ್ವಾ, ಕಷ್ಟ ಬರಲಿ ಸುಖ ಬರಲಿ, ಕಷ್ಟ ಬಂದಾಗ ಮಾತ್ರ ನಾವು ದೇವ್ರ ಹತ್ರ ಹೋಗೋದು ಅನಿಸುತ್ತೆ, ಸುಖ ಬಂದಾಗ ಯಾರೂ ಹೋಗೋದಿಲ್ಲ. ಆದರೆ ನಾನು ಹಾಗಲ್ಲ, ಕಷ್ಟ ಸುಖ ಎರಡಕ್ಕೂ ನಾನು ಹೋಗ್ತೀನಿ ದೇವ್ರ ಹತ್ರ. ನನಗೆ ಎಲ್ಲಿ ಶಾಂತಿ ಸಿಗೋದು ಅಂದರೆ ಕೆಲವೊಬ್ಬರಿಗೆಲ್ಲ ಶಾಪಿಂಗ್ ಆಗಲಿ ಅಥವಾ ಯಾರ್ದಾದ್ರು ಮನೆಗೆ ಹೋಗಿ ಆ ಥರ ಸಿಕ್ಕರೆ, ನನಗೆ ದೇವಸ್ಥಾನನೇ ನನಗೆ ತುಂಬ ಇಷ್ಟವಾಗಿರೋ ಜಾಗ ಅಂದರೆ. ಹಾಗಾಗಿ ನೀವು ನೋಡ್ಬೋದು, ನಾವು ಹೆಚ್ಚಾಗಿ ಕಾರ್ಗಡಿ ದೇವಸ್ಥಾನಕ್ಕೆ ಹೋಗ್ತೀವಿ. ನನಗೆ ತುಂಬ ನಂಬಿದ್ದೆ ಆ ದೇವ್ರನ್ನ, ನಂಬಿದ್ದೀನಿ ಕೂಡ. ನಂಬಿದ್ದೆ ಅಂದರೆ ತಪ್ಪಾಗುತ್ತೆ. ನಾವು ಮನೆಯೆಲ್ಲ ಕಟ್ಟಬೇಕಿದ್ರೆ ನನಗೆ ಗೊತ್ತು, ನಮ್ಮ ಮನೆಯವ್ರಿಗೆ ಗೊತ್ತು ನಾವು ಎಷ್ಟು ಮಾಡ್ತಾ ಇದ್ವಿ ಅಂತ. ಅದು ಮತ್ತು ಹೊಸನಗರದಲ್ಲಿ ಮಾರಿಗುಡಿ ದೇವಸ್ಥಾನ ಇದೆಯಲ್ಲ, ಅಲ್ಲಿಗೆ ಹೋಗದೆ ತುಂಬ ದಿನ ಆಗೋಯ್ತು. ಅದು ಯಾವಾಗಲೂ ಓಪನ್ ಇರಲ್ಲ. ಈ ದೇವಸ್ಥಾನ ಆದರೆ ಯಾವಾಗಲೂ ಓಪನ್ ಇರುತ್ತೆ ಕಾರ್ಗಡಿದು ಗಣಪತಿ ದೇವಸ್ಥಾನ. ಅದು ಮಂಗಳವಾರ ಶುಕ್ರವಾರ ಮಾತ್ರ ಇರುತ್ತೆ. ಹಾಗೆ ನಂದು ಹರಕೆ ಕೂಡ ಇದೆ, ಒಂದು ಸೀರೆ ಕೊಡಬೇಕು ಅಂತ. ಹೋದ ಸಲ ನಾನು ಜಾತ್ರೆ ಆಯ್ತಲ್ವ, ಆವಾಗ ದೇವರಿಗೆ ಸೀರೆನ ಕೊಟ್ಟು ಒಪ್ಪಿಸಿದೆ. ಆದರೆ ಮಾರಿಗುಡಿಗೆ ಹೋಗಿ ಕೊಡಬೇಕು ಒಂದಿನ, ನಂಗೆ ಹೋಗೋಕ್ಕೆ ಆಗ್ತಾಯಿಲ್ಲ. ಹಾಗೆ ನಮ್ಮನೆಯವರು ಕೂಡ ಊರಿಗೆ ಹೊರಟರು. ನಿನ್ನೆ ಕರಿಬೇವು ತಂದಿದ್ದರು. ನಿನ್ನೆ ನಾನು ನಮ್ಮ ಮನೆಯವರು ಊರಿಗೆ ಹೋಗಿದ್ವಿ. ಸಂಜೆ ನಾನು ಅಲ್ಲಿ ವೀಡಿಯೋ ಮಾಡಲಿಲ್ಲ, ದಿಢೀರಂತ ಸಂಜೆ ಹೋದ್ವಿ. ನಾನು ವೀಡಿಯೋ ಮಾಡೋಂಥ ಮೊಬೈಲ್ನ ಬಿಟ್ಟೋಗ್ಬಿಟ್ಟಿದ್ದೆ, ಹಾಗಾಗಿ ವೀಡಿಯೋ ಏನೂ ಮಾಡಲಿಲ್ಲ. ಹೋದವರು ಸುಮಾರು ಹೊತ್ತು ತೋಟದಲ್ಲಿದ್ದು ಪೇರಲೆ ಹಣ್ಣಾಗಿತ್ತು, ಪೇರಲೆ ಹಣ್ಣು ತಿಂದ್ಕೊಂಡು ಆಮೇಲೆ ಒಂದು ಸ್ವಲ್ಪ ಕರಿಬೇವನ್ನ ಕೂಡ ತೊಗೊಬಂದೆ. ಹಾಗೆಯೇ ಇವತ್ತು ಕೂಡ ಅಡಿಕೆ ಆರಿಸೋದಕ್ಕೆ ಬರ್ತಾ ಇದ್ದಾರೆ. ಚಿತ್ರಾನ್ನ ಮಾಡ್ತಾ ಇದ್ದೀನಿ ಇವತ್ತು. ಎಷ್ಟು ಜನ ಬರ್ತಾರೆ ಏನು ಅಂತ ಗೊತ್ತಿರಲ್ಲಲ್ಲ, ಹಾಗಾಗಿ ನಾನು ನಮ್ಮನೆಯವ್ರು ಹೇಳೋ ತನಕ ತಿಂಡಿಗೇನೂ ರೆಡಿ ಮಾಡ್ಕೊಳ್ಳೋದಿಲ್ಲ. ನಮ್ಮನೆಯವರಿಗೆ ಅಂತ ನಾನು ಸ್ವಲ್ಪ ಜೋಳದ ರೊಟ್ಟಿ ಮಾಡ್ತಾಯಿದ್ದೀನಿ. ಅವ್ರು ಬೆಳಿಗ್ಗೆ ರೈಸ್ ಐಟಮ್ ತಿನ್ನೋಕೆ ಅಷ್ಟು ಇಷ್ಟಪಡಲ್ಲ, ಹಾಗಾಗಿ. ಹಾಗೆ ನಿನ್ನೆ ತರಕಾರಿ ತಂದಿದ್ದರು, ಬೀನ್ಸ್ ತುಂಬ ಚೆನ್ನಾಗಿತ್ತು. ಹಾಗೆ ಅದಕ್ಕೆ ಅದರ ಪಲ್ಯ ಮಾಡೋಣ ಅಂತ ನಾನು ಬೆಂಡೆಕಾಯಿ ಪಲ್ಯ ಮಾಡ್ತೀನಲ್ವ, ಅದು ಹುರಿದ್ಬಿಟ್ಟು ಪುಡಿ ಮಾಡಿ, ಅದು ಸೌತ್ ಕೇಂದ್ರ ಕಡೆ ಆ ಥರ ಮಾಡ್ತಾರಂತೆ. ನಾನು ಬೆಂಡೆಕಾಯಿ ಪಲ್ಯದ ಪುಡಿ ನೋಡಿದ್ದೆ ವೀಡಿಯೋದಲ್ಲಿ, ಅದು ನಂಗೆ ತುಂಬ ಇಷ್ಟ ಆಗಿತ್ತು, ತುಂಬ ಚೆನ್ನಾಗಿ ಕೂಡ ಆಗುತ್ತೆ. ಅದು ಅದೇ ಥರ ಮಾಡೋಣ ಅಂತ ಪುಡಿನೂ ಕೂಡ ಮಾಡಿ ಇಟ್ಕೊಳ್ಳೋಣ ಅಂತ ಕೂಡ ಅಂದ್ಕೊಂಡಿದ್ದೀನಿ. ತುಂಬ ಈಸಿ, ಜಸ್ಟ್ ಒಗ್ಗರಣೆ ಹಾಕಿ ಆ ಪುಡಿ ಹಾಕ್ಬಿಟ್ರೆ ಪಲ್ಯ ರೆಡಿ ಆಗಿಬಿಡುತ್ತೆ. ಮದುವೆ ಮನೆಗಳಲ್ಲೆಲ್ಲ ಮಾಡ್ತಾರೆ ಗೊತ್ತಾ, ಕಾಯಿ ಸಾಸಿವೆ ಅಂತನೋ ಏನೋ ಒಂದು ಮಾಡ್ತಾರೆ, ನಂಗೆ ಗೊತ್ತಿಲ್ಲ. ಆ ಥರನೇ ಇದು ಚೆನ್ನಾಗಿರುತ್ತೆ. ಬೀನ್ಸ್ ನೋಡಿ ಎಷ್ಟೊಂದು ಚೆನ್ನಾಗಿದೆ ಅಂತ, ಸಿಕ್ಸ್ಟಿ ರುಪೀಸೋ ಏಯ್ಟಿ ರುಪೀಸೋ ಕೆ ಜಿ ಅಂತ ಹೇಳಿದ್ರು. ಹಾಗೆ ನಾನು ಜೋಳದ ರೊಟ್ಟಿಗೆ ಸ್ವಲ್ಪ ಇದನ್ನು ಮಾಡ್ತಾಯಿದ್ದೀನಿ, ಇದು ಅವರೆಕಾಳಿದೆ, ಅವರೆಕಾಳು ಹಾಕಿ ಖಾರಬೇಳೆ ಮಾಡೋಣ ಅಂತ ಇದ್ದೀನಿ. ಹಾಗೆಯೇ ಪಾತ್ರೆಗಳೆಲ್ಲ ಒಂದು ಸ್ವಲ್ಪ ಒರೆಸಿ ಆಯಿತು, ಇನ್ನೊಂದು ಸ್ವಲ್ಪ ಪಾತ್ರೆಗಳಿದ್ದಾವೆ, ಅದನ್ನು ಕೂಡ ಅದೇ ಒರೆಸಿ ತೆಗೆದು ಇಡ್ತಾಯಿದ್ದೀನಿ. ಮನೆ ಅಂತೂ ಕ್ಲೀನ್ ಮಾಡ್ಕೊಂಡೆ ಎಷ್ಟೋ ದಿನ ಆಗೋಯ್ತು, ಹದಿನೈದು ಇಪ್ಪತ್ತು ದಿನ ಆಯಿತು. ಸಿಂಬನಿಗೆ ಹುಷಾರಿಲ್ದಾಗಿಂದ ನಂಗೆ ಏನೂ ಮಾಡೋಕ್ಕೆ ಬೇಡ. ಈ ವಿಡಿಯೋನೂ ಅಷ್ಟೇ ತುಂಬ ಉದ್ದ ಇಲ್ಲ, ಒಂದು ನೈಂಟಿ ಮಿನಿಟ್ಸ್ ಇಲ್ಲ ಫಿಫ್ಟೀನ್ ಮಿನಿಟ್ಸಿಗೆ ಬರುತ್ತೋ ಏನೋ ಗೊತ್ತಿಲ್ಲ, ಅಷ್ಟಿದೆ. ಮನೆ ಮನಸ್ಸು ಎರಡೂ ಗಲೀಜಾಗ್ಬಿಟ್ಟಿದೆ ಈಗ ನನಗೆ. ಏನು ಮಾಡೋಕ್ಕೆ ಬೇಡ ಅಂತ ಅನ್ನಿಸ್ತಾ ಇದೆ, ಒಟ್ಟು ಮಾಡಬೇಕಲ್ಲ ಅಂತ ಮಾಡ್ತಾಯಿದ್ದೀನಿ. ತುಂಬ ಜನ ತುಂಬ ಬೇಜಾರು ಮಾಡ್ಕೋಬೇಡಿ ಅಂತ ಹೇಳ್ತೀರಾ. ಇವಾಗ ಸ್ವಲ್ಪ ನಾವು ಅಡ್ಜಸ್ಟ್ ಆಗ್ತಾ ಇದ್ದೀವಿ. ಅದೇ ಟೈಮಲ್ಲಿ ಎಲ್ಲಾದರೂ ಸಿಂಬ ಹೋಗಿದರೆ ತುಂಬ ಕಷ್ಟ ಆಗ್ತಿತ್ತೇನೋ. ಇವಾಗ ಸ್ವಲ್ಪ ನಾವು ಮೆಂಟಲಿ ಎಲ್ಲ ರೆಡಿ ಆಗ್ತಾ ಇದ್ದೀವಿ. ಗೊತ್ತಿಲ್ಲ ಏನಾಗುತ್ತೆ ಏನು ಅಂತ. ಏನಾದರೂ ಮೆಡಿಕಲ್ ಮಿರಾಕಲ್ ಅಂತಾರಲ್ವ, ಆ ಥರ ಏನಾದರೂ ನಡೆದ್ರೆ ನಮ್ಮ ಸಿಂಬ ನಮ್ಮ ಜೊತೆಗಿರ್ತಾನೆ, ಇಲ್ಲ ಅಂದರೆ ಗೊತ್ತಿಲ್ಲ ಏನಾಗುತ್ತೆ ಏನು ಅಂತ. ಏನೇ ಆದರೂ ನೀವು ನನ್ನ ಜೊತೆಗಿರ್ತೀರ, ನಾನಂತೂ ಶೇರ್ ಮಾಡೇ ಮಾಡ್ತೀನಿ. ಖಾರ ಬೇಳೆ ಮಾಡೋದಕ್ಕೆ ನಾನು ಬೇಳೆ ತೊಗರಿ ಬೇಳೆನ ಹಾಕ್ತಾಯಿದ್ದೀನಿ. ಮೊಸರು ದಾಲ್ ಹಾಕ್ಬೋದು, ಆದರೆ ಅದು ಅಷ್ಟು ರುಚಿ ಆಗುತ್ತೋ ಇಲ್ವೋ ಅಂತೇಳಿ ನಾನು ತೊಗರಿ ಬೇಳೆನ ಹಾಕ್ತಾಯಿದ್ದೀನಿ. ನನಗೆ ತೊಗರಿ ಬೇಳೆ ತಿಂದರೆ ಸ್ವಲ್ಪ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಆಗುತ್ತೆ, ಹಾಗಾಗಿ ನಾನು ಹೆಸರು ಬೇಳೆ ಯೂಸ್ ಮಾಡ್ತಾಯಿದ್ದೆ. ಈಗ ನಾನು ಮೊಸರು ದಾಲ್ನ ಯೂಸ್ ಮಾಡ್ತಾಯಿದ್ದೀನಿ. ಅದು ಮಾಡಿದಾಗಿಂದ ನನಗೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಆಗ್ತಾಯಿಲ್ಲ. ಆದರೆ ಈ ಪಲ್ಯಕ್ಕೆ ಅದೇ ರುಚಿ ಆಗುತ್ತೆ, ಹಾಗಾಗಿ ಆ ಥರ ಮಾಡ್ತಾಯಿದ್ದೀನಿ. ಬೇಳೆ ಮತ್ತು ಇದನ್ನು ಅವರೆಕಾಳನ್ನ ಹಾಕಿ ಬೇಯೋದಕ್ಕೆ ಇಟ್ಟಿದ್ದೀನಿ. ಆ ಕಡೆ ಹುರ್ಕೊತಾ ಇದ್ದೀನಿ ಸಾಮ್ ಅಂದರೆ ಪಲ್ಯಕ್ಕೂ ಕೂಡ ಸ್ವಲ್ಪ ಈರುಳ್ಳಿ ಮತ್ತು ಟೊಮೆಟೊ ಹಾಕಿ ಫ್ರೈ ಮಾಡಿ ಅದಕ್ಕೆ ಅಚ್ಕಾರದ ಪುಡಿ ಹಾಗೆ ಸಾಂಬಾರು ಪುಡಿ ಕಾಯಿ ತುರಿ ಹಾಕಿ ಅದನ್ನು ಕೂಡ ಮಿಕ್ಸಿ ಮಾಡ್ಕೊತೀನಿ. ಇಲ್ಲಿ ಒಂದೂವರೆ ಕಪ್ಪಷ್ಟು ನಾನು ನೀರನ್ನು ಇಟ್ಕೊಂಡಿದ್ದೀನಿ. ಅದಕ್ಕೆ ನಾನು ಜೋಳದ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ತುಂಬ ಚೆನ್ನಾಗಾಗುತ್ತೆ ಈ ಥರ ಜೋಳದ ರೊಟ್ಟಿ ಮಾಡಿ ನೋಡಿ. ಅಂದರೆ ಪ್ರಾಪರಾಗಿ ಈ ಥರ ಮಾಡಲ್ಲ ಅವರು, ಬಯಲುಸೀಮೆ ಕಡೆಯವರು ಬಿಸಿನೀರು ಹಾಕಿ ಆ ಥರ ಮಾಡ್ತಾರೆ. ಆದರೆ ನನಗೆ ಇದು ಇಷ್ಟ ಆಗುತ್ತೆ, ಹಾಗಾಗಿ ನಾನು ಇದೇ ಥರ ಮಾಡ್ತೀನಿ. ನಾನು ಅದು ಉದ್ದದಿಲ್ಲ ಅಲ್ವಾ, ರೊಟ್ಟಿ ಮಿಷನಲ್ಲಿ ಮಾಡೋದ್ರಿಂದ ಇದೇ ಥರ ಮಾಡ್ತೀನಿ. ನನ್ನ ವಾಯ್ಸು ಚೇಂಜ್ ಆಗಿದೆ, ನನಗೆ ಹುಷಾರು ಕೂಡ ಇಲ್ಲ. ವೀಡಿಯೋ ಎಡಿಟ್ ಮಾಡೋದು ಬೇಡ ಅಂತ ನಾನು ಮಧ್ಯಾಹ್ನ ಮಾಡಿ ಇರಲಿಲ್ಲ, ಮಲಗಿದ್ದೆ. ಆದರೆ ಆಮೇಲೆ ಯಾಕೋ ಗೊತ್ತಿಲ್ಲ ಐದೂವರೆ ಆದ ನಂತರ ಮಾಡೋಣ ಅಂತ ಅನ್ನಿಸ್ತು, ಹಾಗಾಗಿ ವೀಡಿಯೋನೂ ಕೂಡ ಎಡಿಟ್ ಮಾಡ್ತಾಯಿದ್ದೀನಿ. ತುಂಬ ಚಳಿ ಬೀಳ್ತಾ ಇದೆ ಮತ್ತು ವೆದರ್ ಪದೇ ಪದೇ ಚೇಂಜ್ ಆಗ್ತಾ ಇರೋದ್ರಿಂದನೋ ಏನೋ ಗೊತ್ತಿಲ್ಲ, ನಂಗೆ ಪದೇ ಪದೇ ಥಂಡಿನೂ ಆಗ್ತಾಯಿದೆ, ಯಾಕೋ ಗೊತ್ತಿಲ್ಲ ಜ್ವರನೂ ಬಂದಂಗೆ ಆಗ್ತಾಯಿದೆ. ಆದರೆ ನಾನು ಎಲ್ಲೂ ಡಾಕ್ಟ್ರ್ ಹತ್ರನೂ ಹೋಗಿಲ್ಲ, ಮಾತ್ರೆನೂ ತಿಂತಾಯಿಲ್ಲ. ನನ್ನ ರೆಗ್ಯುಲರಾಗಿ ನೀವು ನೋಡ್ತಾ ಇದ್ದರೆ ಗೊತ್ತಿರುತ್ತೆ, ನಂಗೆ ಮಾತ್ರೆ ಡಾಕ್ಟ್ರು ಅಂದರೆ ಸ್ವಲ್ಪ ನಾನು ದೂರ. ಹಾಗೆ ನಾನು ನೆಗೆಟಿವ್ ಕಮೆಂಟ್ ಬಗ್ಗೆ ಹೇಳಿದಾಗ ತುಂಬ ಜನ ಕೃಪಾ ತಲೆ ಕೆಡಿಸ್ಕೋಬೇಡಿ ಅಂತ ಹೇಳ್ತೀರಾ. ಹೌದು, ನಾನು ಅಲ್ಲದೆ ಇರೋದನ್ನು ಅವ್ರು ಹೇಳಿದಾಗ ನಂಗೆ ಸ್ವಲ್ಪ ಬೇಜಾರಾಗುತ್ತೆ ಅಲ್ವಾ. ಈ ವಿಷಯದಲ್ಲಿ ಹಾಗೆಲ್ಲ ಹಾಗೆ ಹೀಗೆ ನಾಟಕ ಅದು ಇದು ಅಂದಾಗ ನಮಗೆ ಗೊತ್ತು ಅಲ್ವಾ, ಅದಕ್ಕೆ ಹಾಗಾಗುತ್ತೆ ಅಷ್ಟೇ. ಒಂದೊಂದು ಸಲ ಹೇಳಬೇಕು ಅಂತ ಎಡಿಟಿಂಗ್ ಮಾಡೋ ಟೈಮಲ್ಲಿ ಎಷ್ಟೊಂದು ಸಲ ಅನ್ಕೊತೀನಿ ಗೊತ್ತಾ, ಹೇಳಬಾರ್ದು ಸುಮ್ಮನೆ ಇರಬೇಕು ಅಂತ ಅನ್ಕೊತೀನಿ. ಆ ಕಮೆಂಟ್ ನೆನಪಾದಾಗ ಅದು ಬಂದುಬಿಡುತ್ತೆ. ಸಾರಿ ಯಾರಿಗಾದರೂ ಬೇಜಾರಾಗಿದ್ದರೆ ಅದೇ ಒಂದೆರಡು ವೀಡಿಯೋ ಮಾಡಿ ಹಾಕಿದೆ, ಮತ್ತು ಯಾರು ವ್ಯೂಸಿಗೆ ಅಂತ ಹೇಳಿ ಅನ್ಕೋಬೇಡಿ. ಹಾಗೆ ಹುಣಸೆ ಹಣ್ಣನ್ನು ಕೂಡ ನೆನೆಸಿಡ್ತಾ ಇದ್ದೀನಿ, ಅಂದರೆ ಚಿತ್ರಾನ್ನ ಮಾಡೋದಕ್ಕೆ ಅಂತ. ಎಷ್ಟು ಚೆನ್ನಾಗಿ ಏನು ಅಂತ ಗೊತ್ತಿಲ್ಲಲ್ಲ, ಅದಕ್ಕೇ ಅವರು ಫೋನ್ ಮಾಡಿದ ನಂತರ ನಾನು ಅನ್ನಕ್ಕಿಡೋಣ ಅಂತ. ಯಾಕಂದರೆ ಹತ್ತುವರೆಗೆ ಅವರು ತಿಂಡಿ ತಿನ್ನೋದು, ನಂಗೆ ತುಂಬ ಟೈಮ್ ಇರುತ್ತೆ.
ಆಮೇಲೆ ನಮ್ಮನೆಯವರು ಫೋನ್ ಮಾಡಿದ್ರು, ನಾನು ಟೀ ಕುಡಿತಾ ಇದ್ದೆ, ಅಷ್ಟೊತ್ತಿಗೆ ಫೋನ್ ಕೂಡ ಬಂತು. ಮೂರೇ ಜನ ಅಂತ ಹೇಳಿದ್ರು. ಅದಕ್ಕೇ ಚಿತ್ರಾನ್ನಕ್ಕೆ ಅನ್ನಕ್ಕೂ ಕೂಡ ನಾನು ಆಲ್ರೆಡಿ ಇಟ್ಟೆ. ಹಾಗೆ ಈಗ ನಾನು ಈರುಳ್ಳಿನ ಹೆಚ್ಚುತ್ತಾ ಇದ್ದೀನಿ. ಈ ಸಲ ಅಂತೂ ನಾವು ಅದೆಷ್ಟು ಈರುಳ್ಳಿ ತಿಂದಿದ್ದೀವೋ ಗೊತ್ತಿಲ್ಲ, ತುಂಬ ಈರುಳ್ಳಿ ತಿಂದ್ವಿ ನಾವು. ನಾವು ಹತ್ತತ್ರ ಒಂದು ಒಂದೂವರೆ ಕ್ವಿಂಟಲ್ ಅಷ್ಟು ತೊಗೊಂಡಿದ್ವಿ. ಇಷ್ಟು ಈರುಳ್ಳಿ ಖಾಲಿಯಾಗಿದೆ. ನಾನು ಅದೇ ಅಂತ ಇದ್ದೆ ಚಿನ್ನಿಗೆ, ಈ ವರ್ಷ ತುಂಬ ಈರುಳ್ಳಿ ತಿಂದ್ವಿ ಕಣೆ ಅಂತ. ಆದರೆ ಏನಾಯಿತು ಅಂದರೆ, ಈ ಸಲ ತುಂಬ ಕೆಲಸ ಮಾಡಿಸಿದ್ವಲ್ಲ, ಮನೆ ಕೆಲಸ ತುಂಬ ಮಾಡಿಸಿದ್ವಿ, ಆಮೇಲೆ ಈಗ ಊಟ ಕೂಡ ಕೊಡಬೇಕಲ್ವ, ಆ ಥರ ಕೆಲಸದವರೆಲ್ಲ ಇದ್ದಾಗ ಏನಾಗುತ್ತೆ ಅಂದರೆ ಎಲ್ಲದೂ ಅಷ್ಟೇ ಖರ್ಚು ಜಾಸ್ತಿ ಬರುತ್ತೆ. ಹಾಗಾಗಿನೇ ಈರುಳ್ಳಿ ಖರ್ಚಾಯಿತು. ಇಲ್ಲಾಂದರೆ ನಮ್ಮದು ಏನಾಗುತ್ತೆ ಅಂದರೆ ಜೂನ್ ತನಕ, ಜೂನ್ ಜುಲೈ ತನಕನೂ ನಮ್ಮ ಈರುಳ್ಳಿ ಉಳಿಯುತ್ತೆ. ಈ ಸಲ ನಾವು ಅದಕ್ಕಿಂತ ಮುಂಚೆನೇ ಈರುಳ್ಳಿ ಕೊಡಬೇಕಾಗುತ್ತೋ ಏನೋ ಅನ್ನಿಸ್ತಾ ಇದೆ, ನೋಡೋಣ. ಹಾಗೆ ಇದು ಚಿತ್ರಾನ್ನಕ್ಕೆ ನಾನು ಹಸಿಮೆಣಸನ್ನು ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಅದ್ರ ಜೊತೆ ಬೆಳ್ಳುಳ್ಳಿ ಸ್ವಲ್ಪ ಉಪ್ಪು ಹಾಕಿ ಅದನ್ನು ಕೂಡ ನಾನು ಮಿಕ್ಸಿ ಮಾಡ್ಕೊತೀನಿ. ಮತ್ತು ನಮ್ಮ ಮನೆಯವರು ಕೂಡ ಬೇಗ ಬಂದುಬಿಡ್ತಾರೆ, ಯಾಕಂದರೆ ಕೆಲಸದವ್ರನ್ನ ಕರ್ಕೊಂಡು ಹಾಗೆ ಬಂದುಬಿಡ್ತಾರೆ. ನಮ್ಮ ಮನೆಯವರು ಬೇಗ ಕೂಡ ಬಂದರು ಇವತ್ತೂ. ನಾನು ಅವ್ರು ಬರೋದ್ರೊಳಗೇ ಅವರಿಗಾದರೂ ತಿಂಡಿ ಮಾಡಿ ರೆಡಿ ಮಾಡಿ ಇಡೋಣ ಅಂದ್ಕೊಂಡೆ, ಆಗಲೇ ಇಲ್ಲ, ಅವರೇ ಬಂದರು. ಆಮೇಲೆ ಈ ಪಲ್ಯಕ್ಕೆ ಒಗ್ಗರಣೆ ಕೂಡ ಅವರೇ ಹಾಕಿದ್ರು. ತುಂಬ ಚೆನ್ನಾಗಾಗುತ್ತೆ, ಖಂಡಿತ ಇದನ್ನು ಒಂದು ಸಲ ಟ್ರೈ ಮಾಡಿ.
ಕೊಡ.
ನೀವು ಒಗ್ಗರಣೆ ಇಟ್ಕೊಳ್ರಿ, ಕೊಡ್ರಿ. ಎಲ್ಲ ಉಲ್ಟಾ ಕೇಸ್ ನಿಮ್ಮದು.
ಆಯ್ತಂತೆ. ನಾನು ಮಾಡಿದ ಇಲ್ಲ ನಿಮಗೆ. ನೀ ನಾನು ಮಾಡ್ಬೇಕಾದ್ರೆ ನಾನು ಸುದ್ದಿಗೆ ಬರಬಾರ್ದು,
ಮಾಡಿ.
ನೀ ಮಾಡ್ಬೇಕಾದ್ರೆ ನೀನು ಸುದ್ದಿಗೆ ಬರ್ತೀನಾ?
ಅಲ್ಲ, ಅಲ್ಲಿ ತಪ್ಪು ಎದ್ದು ಕಾಣ್ತಾ ಇದ್ರೆ ಹೆಂಗೆ ನಾವು ಸುಮ್ಮನೆ ಇರೋಕ್ಕಾಗುತ್ತೆ?
ತಪ್ಕೊಂಡ್ರು ಸುಮ್ಮನೆ
ಹ್ಮ್. ಅನ್ಯಾಯ ನಡೀತಾ ಇದೆ ಅಡುಗೆ ಮನೆಯಲ್ಲಿ. ಏನು ಸುಮ್ಮನೆ ನನ್ನ ಇದ್ರ ಜೊತೆ ಸೇರಿಸ್ಬೇಡಿ ಈರುಳ್ಳಿ.
ಅಲ್ಲ ನಿಂದು
ಅಯ್ಯೋ, ಆಯ್ ಸರಿ, ಇವತ್ತು ಡಬಲ್ ಡಬಲ್ ಕೆಲಸ ನಾನು.
ಇದೆಲ್ಲ ತಕ್ಕಂಡ, ಇದೆಲ್ಲ ತಕ್ಕಂಡ.
ಅದು ಕಾಯಿಲೆ ತಡೀರಿ, ಆಮೇಲೆ ಸಾಸಿವೆ ಹಾಕಿ.
ಸಾಸಿವೆ ಹಾಕಿ, ಜೀರಿಗೆ ಹಾಕಿಲ್ಲ.
ಯಾರು ಪಲ್ಯಕ್ಕೆ ಒಗ್ಗರಣೆ ಹಾಕ್ತೀನಿ ಅಂತ ಹೇಳಿದ್ರಾ, ಏನಂದರೆ ಎಣ್ಣೆ ಇಟ್ಟಿದ್ದಾರೆ, ಅದು ಎಣ್ಣೆ ಕಾಯೋದ್ರೊಳಗೆ ಎಣ್ಣೆ ಹಾಕೋದ್ರೊಳಗೇ ಅದರೊಳಗಡೆ ಬೆಳ್ಳುಳ್ಳಿ ಹಾಕಿದ್ದಾರೆ. ಮತ್ತು ನಮ್ಮ ಮನೆಯವ್ರು ಹೆಂಗೆ ಗೊತ್ತಾ, ನಾನು ಬೆಳ್ಳುಳ್ಳಿ ಸಿಪ್ಪೆ ಗಿಪ್ಪೆ ಎಲ್ಲ ಬಿಡ್ಸೋಕ್ಕೆ ಹೋಗಲ್ಲ, ನಾನು ನಾನು ಹಾಗೆ ಜಜ್ಜೋದು ಹಾಕೋದು ಮಾಡ್ತೀನಿ. ನಮ್ಮ ಮನೆಯವ್ರು ಹಾಗಲ್ಲ, ಸಿಪ್ಪೆ ಗಿಪ್ಪೆ ಎಲ್ಲ ಜಜ್ಜಿ ಅದನ್ನು ಆ ಥರ ಮಾಡ್ತಾರೆ. ಅದೇ ಹೇಳ್ತಾ ಇದ್ದೀನಿ, ನೀವು ಆ ಥರ ಮಾಡಬೇಡಿ, ಎಣ್ಣೆ ಕಾದ್ಮೇಲೆ ಸಾಸಿವೆ ಹಾಕಿ ಬೆಳ್ಳುಳ್ಳಿ ಹಾಕಿ ಅಂದರೆ ಅವ್ರ ಅಡುಗೆ ಮನೆಯಲ್ಲಿ ಕೆಲಸ ಮಾಡ್ಬೇಕಿದ್ರೆ ನಾ ಮಾತಾಡಬಾರ್ದಂತೆ. ನಾನು ಅವತ್ತು ಅವರಿಗೆ ಬಟ್ಟೆ ಕೊಡ್ಸೋಕೆ ಹೋಗಿದ್ದೆ ಗೊತ್ತಾ, ಶಿವಮೊಗ್ಗದಲ್ಲಿ. ಅವರೊಂದು ಪ್ಯಾಂಟ್ ತೊಗೊಂಡ್ರು, ಅದ್ರ ಕಲರ್ ನಂಗೆ ಇಷ್ಟನೇ ಆಗಲಿಲ್ಲ. ಅದಕ್ಕೆ ಅವ್ರು ಏನಂದರು, ನಾನು ನಿನ್ನ ಜೊತೆ ಬಂದಾಗ ಆ ಪ್ಯಾಂಟ್ ಹಾಕಲ್ಲ, ಆಮೇಲೆ ನಾನು ನೀನೇನಾದರೂ ರೇಷ್ಮೆ ಸೀರೆ ತೊಗೋಬೇಕಿದ್ರೆ ನಿಂಗೆ ಆ ಕಲರ್ ಇಷ್ಟ ಇಲ್ಲ ಈ ಕಲರ್ ಇಷ್ಟ ಇಲ್ಲ ಅಂತ ಹೇಳ್ತೀನ, ಸುಮ್ಮನಿರ್ತೀನಿ ತಾನೆ, ನೀನು ಹಾಗೆ ಸುಮ್ಮನಿರಬೇಕು ಅಂತ ಹೇಳಿದ್ರು. ಆದರೆ ಯಾವಾಗಲೂ ಅಷ್ಟೇ, ನಾನು ನಮ್ಮ ಮನೆಯವ್ರು ಯಾವ ಸೆಲೆಕ್ಷನ್ ಮಾಡ್ತಾರೋ ಅದನ್ನೇ ನಾನು ಸೀರೆ ತೊಗೊಳ್ಳೋದು. ಅವ್ರಿಗೆ ತುಂಬ ಚೆನ್ನಾಗಿ ಗೊತ್ತು ಟೇಸ್ಟು ಅದು ಹೇಗೆ ಅಂತ. ಆದರೆ ಅವ್ರಿಗೆ ಆರಿಸ್ಬೇಕಿದ್ರೆ ಮಾತ್ರ ಒಂಚೂರು ಚೆನ್ನಾಗಿರಲ್ಲ. ಅಲ್ಲಿ ಸ್ವಲ್ಪ ನಮ್ಮಿಬ್ಬರದ್ದು ಜಗಳ ನಡೀತಿರುತ್ತೆ ಯಾವಾಗಲೂ ಅಷ್ಟೇ. ಆದರೆ ನಾನು ಕ್ಯಾಮ್ರಾದಲ್ಲಿ ಯಾವತ್ತೂ ತೋರಿಸಲ್ಲ, ಕ್ಯಾಮ್ರಾದ ಹಿಂದ್ಗಡೆ ಅದೆಲ್ಲ ನಡೀತಾ ಇರುತ್ತೆ. ಅವ್ರ ಬಟ್ಟೆ ಅಂಗಡಿಯವ್ರು ನನ್ನನ್ನು ನೋಡಿ ನಗ್ತಾ ಇದ್ರು. ಆಮೇಲೆ ನಾನು ಸುದ್ದಿಗೆ ಹೋಗಲಿಲ್ಲ, ಏನಾರು ಮಾಡ್ಕೊಳ್ರಿ ಅಂತ ನಾನು ಸುಮ್ಮನೆ ಆಗಿಬಿಟ್ಟೆ. ಆದರೆ ಟೀ ಶರ್ಟ್ ಮಾತ್ರ ನಾನು ಹೇಳಿದ್ದೀನಿ ಅವರಿಗೆ, ನಾನು ಕೊಡಿಸಿದ್ದೆ ನೀವು ಹಾಕಬೇಕು ಅಂತ. ಹಾಗಾಗಿ ನಾನು ಕೊಡಿಸಿದ್ದನ್ನು ಹಾಕ್ತಾರೆ. ಕೆಲವೊಂದು ಸಲ ಅವರೇ ತೊಗೊಬಂದಿರ್ತಾರೆ, ಅದು ಅವರಿಗೆ ಚೆನ್ನಾಗಂತ ಅನ್ನಿಸ್ತಿರಲ್ಲ. ಆದರೂ ನಾನು ಹೇಳಿದಾಗ ಏ ತುಂಬ ಚೆನ್ನಾಗಿದೆ ಚೆನ್ನಾಗಿದೆ ಅಂತಾರೆ. ಆವಾಗ ನಾನು ಹೇಳ್ತೀನಿ, ನೀವೆಲ್ಲಾದರೂ ಒಬ್ಬರೇ ಹೋಗ್ಬೇಕಿದ್ರೆ ಅದನ್ನು ಹಾಕ್ಕೊಂಡೋಗಿ, ನನ್ನ ಜೊತೆಗೆ ಮಾತ್ರ ಬಂದಾಗ ನೀವು ಅದನ್ನು ಹಾಕಬೇಡಿ ಅಂತ ಹೇಳ್ತೀನಿ. ಹಾಗೆ ಚಿತ್ರಾನ್ನದ ಒಗ್ಗರಣೆ ಕೂಡ ಆಯಿತು, ಚಿತ್ರಾನ್ನದ ಅನ್ನನೂ ಕೂಡ ಆಯಿತು, ಹಾಗೆ ಪಲ್ಯನೂ ಆಯಿತು. ಇವಾಗ ನಾನು ಜೋಳದ ರೊಟ್ಟಿಗೆ ಹಿಟ್ಟನ್ನು ಕೂಡ ನಾದ್ಕೊಂಡೆ. ಇಷ್ಟು ಜೋಳದ ರೊಟ್ಟಿ ಆಯಿತು, ಸಂಜೆಗೂ ಆಗುತ್ತೆ ಅಂತ ಸ್ವಲ್ಪ ಜಾಸ್ತಿನೇ ಮಾಡಿದ್ದೆ. ಒಂದೂವರೆ ಕಪ್ ಹಾಕ್ಕೊಂಡ್ರೆ ಇಷ್ಟ ಆಗುತ್ತೆ. ಹಾಗೆ ಮಧ್ಯಾಹ್ನ ಸಾರು ಕೂಡ ಮಾಡೋಣ ಅಂತ ಎಲ್ಲ ತರಕಾರಿಗಳನ್ನ ಹಾಕಿ ಸಾರು ಮಾಡೋಣ ಅಂತ ಇದ್ದೀನಿ. ನೋಡಿ, ಚಿತ್ರಾನ್ನದ ಖಾರನೂ ಆಗಿದೆ. ಹಾಗೆ ಹುಣಸೆ ಹಣ್ಣನ್ನು ಕೂಡ ನಾನು ಮಿಕ್ಸಿನ ಮಾಡಿ ಇಟ್ಕೊಂಡಿದ್ದೀನಿ. ನಮ್ಮದು ಅರಿಶಿನ ಒಂದು ಎರಡು ವರ್ಷದ ಹಿಂದಿನ ಅರಿಶಿನ ಅದು, ಹಾಗಾಗಿ ಸ್ವಲ್ಪ ಅರಿಶಿನದ ಕಲರು ಕಮ್ಮಿ ಬರುತ್ತೆ. ಅನ್ನ ನೋಡಿ ಅಷ್ಟಿದೆ. ಏನೋ ತೋರಿಸ್ದೆ ಅಲ್ಲ ಮತ್ತೊಂದು, ಹಾಂ ಮಧ್ಯಾಹ್ನ ಸಾರಿಗೂ ಕೂಡ ಖಾರ ಎಲ್ಲ ರೆಡಿಯಾಗಿತ್ತು. ನಾವಂತೂ ನೆಲ್ಲಿಕಾಯಿ ಜ್ಯೂಸ್ ಕುಡ್ದೆ ಎಷ್ಟೋ ದಿನ ಆಗಿ ಹೋಗಿತ್ತು, ಇವತ್ತು ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಹಾಗೆ ಜೋಳದ ರೊಟ್ಟಿ ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ. ಹಾಗೆಯೇ ಮೊನ್ನೆ ಮೊನ್ನೆ ನನಗೆ ಯಾರೋ ಒಬ್ಬರು ಕಮೆಂಟಲ್ಲಿ ಕೇಳಿದರು, ಅಕ್ಕಿ ರೊಟ್ಟಿ ಮಿಷನ್ ಲಿಂಕು ಕೊಡಿ ಅಂತ. ನಾನು ಯಾವುದೇ ಆಫ್ಲೈನಲ್ಲಿ ತೊಗೊಂಡಿರೋದು, ಆನ್ಲೈನಲ್ಲಲ್ಲ. ನಾನು ಹಳೆ ವಿಡಿಯೋ ನಿಮಗೆ ನೋಡಿದ್ರೆ ಗೊತ್ತಿರುತ್ತೆ, ಮತನ ಇಂಡಸ್ಟ್ರೀಸ್ ಅಂತ ಅವ್ರದ್ದು ಫೋನ್ ನಂಬರು ಅದೆಲ್ಲ ಹಾಕಿದ್ದೀನಿ. ಅವ್ರದ್ದೇ ಒಂದು ವೆಬ್ಸೈಟ್ ಕೂಡ ಇದೆ. ನಿಜ ನೀವೆಲ್ಲ ಇಷ್ಟೊಂದು ಕೇಳೋದು ನೋಡಿ ನಾನು ಇನ್ನೊಂದು ಸಲ ಹೋಗಿ ವಿಡಿಯೋ ಮಾಡಲೇನೋ ಅಂತಲೂ ಅನ್ನಿಸ್ತಾ ಇದೆ. ಆದರೆ ನನ್ನ ಹತ್ರ ಸಾಧ್ಯನೇ ಆಗ್ತಾ ಇಲ್ಲ. ನಾನು ತುಂಬ ಸಲದಿಂದ ಅನ್ಕೊತೀನಿ ಮಾಡೋಣ ಮಾಡೋಣ ಅಂತ, ಆದರೆ ಮಾಡೋಕ್ಕೆ ಆಗ್ತಾಯಿಲ್ಲ. ನೋಡೋಣ, ಯಾವಾಗಾದರೂ ಇನ್ ಫ್ಯೂಚರಲ್ಲಿ ಆದರೆ ಮಾಡಿ ಹಾಕ್ತೀನಿ. ಅದು ಮಾಡ್ತೀನಿ ಅಂತ ನೀವು ಯಾರೂ ಅನ್ಕೋಬೇಡಿ, ಯಾಕಂದರೆ ನನಗೆ ತುಂಬ ಕೆಲಸಗಳಿರೋದ್ರಿಂದ ಮತ್ತು ನಮ್ಮ ಮನೆಯವರು ಕೂಡ ಇವಾಗ ಫ್ರೀ ಇರೋದಿಲ್ಲ. ಹಾಗಾಗಿ ನಮ್ಮ ನಮಗೆಲ್ಲೂ ಆ ಥರ ಓಡಾಟ ಮಾಡಿ ಆ ಥರದ್ದೆಲ್ಲ ಮಾಡಿ ತೋರ್ಸೋಕ್ಕೆ ನಮಗೆ ಆಗೋದೇ ಇಲ್ಲ. ಹಾಗಾಗಿ ನಾನು ಯಾರಿಗೂ ಏನನ್ನು ಒಪ್ಕೊಳ್ಳೋದಿಲ್ಲ, ಮಾಡಿಕೊಡ್ತೀನಿ ಮಾಡ್ತೀನಿ ಅಂತ ಎಲ್ಲ. ಆದರೆ ಖಂಡಿತ ಮಾಡಿ ಹಾಕ್ತೀನಿ. ಪಾಪ ಅವರು ಕೂಡ ನನ್ನನ್ನು ಕರೆದಿದ್ರು ಇನ್ನೊಂದು ಸಲ ಬನ್ನಿ ಅಂತ. ನೋಡೋಣ, ಯಾವಾಗಾದರೂ ಆದರೆ ಮಾಡ್ತೀನಿ.
ಹಾಗೆಯೇ ನಮ್ಮ ತಿಂಡಿ ಎಲ್ಲ ಆಯಿತು. ಈಗ ಕೆಲಸದವ್ರಿಗೇನೋ ಅತ್ಲಾಗೆ ಬೇಗನೆ ತಿಂಡಿ ಕೊಟ್ಬಿಡೋಣ ಅಂತ ನಮ್ಮ ತಿಂಡಿಯಾಗಿ ಒಂದು ಅರ್ಧ ಗಂಟೆ ಆದ ನಂತರ ಅವರಿಗೂ ಕೂಡ ತಿಂಡಿ ಚಿತ್ರಾನ್ನನ ಕೈ ಆಡ್ತಾ ಇದ್ದೀನಿ. ಅನ್ನ ಬಿಸಿ ಇತ್ತು, ಯಾಕಂದರೆ ತುಂಬ ಚಳಿ ಇರೋದ್ರಿಂದ ಬಿಸಿ ಲೇಟಾಗೇ ಅನ್ನ ಮಾಡಿದೆ ನಾನು. ಬಿಸಿ ಬಿಸಿ ಇದ್ದರೆ ಚೆನ್ನಾಗಿರುತ್ತೆ ಅಂತ ಹೇಳಿ. ಬಿಸಿ ಇದ್ದಾಗ ಏನಂದರೆ ಉಪ್ಪು ಹುಳಿ ಖಾರ ಸ್ವಲ್ಪ ಪದೇ ಪದೇ ಹಾಕಿ ನೋಡಬೇಕಾಗುತ್ತೆ. ನಾನು ತಿಂಡಿ ಕೊಡೋಕ್ಕೆ ಹೋಗಲಿಲ್ಲ, ನಮ್ಮ ಮನೆಯವರು ತಿಂಡಿ ಕೊಡೋದಕ್ಕೆ ಅಂತ ಹೋದರು. ಹಾಗೆ ನಾನು ತರಕಾರಿನ ಕಟ್ ಮಾಡ್ಕೊಳ್ಳೋಣ ಅಂತ ಅವರು ಸಾಂಬಾರಿಗೆಲ್ಲ ಕಟ್ ಮಾಡಿ ಕೊಟ್ಟಿದ್ದರು. ಇದು ನಾನು ಬೀನ್ಸ್ನ ನಾನು ಪಲ್ಯಕ್ಕೆ ಅಂತ ಕಟ್ ಮಾಡ್ತಾ ಇದ್ದೀನಿ. ಸಣ್ಣ ಸಣ್ಣದಾಗಿ ಕಟ್ ಮಾಡ್ತಾ ಇದ್ದೀನಿ. ರಿಂಗ್ ಬೀನ್ಸ್ ಅಂತಾರಲ್ವ ಅದು, ಇದು ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ಇದು ಪಲ್ಯನೂ ಅಷ್ಟೇ ಎಷ್ಟು ಚೆನ್ನಾಗಾಗಿತ್ತು ಅಂದರೆ, ಇದ್ರ ಜೊತೆ ನೀವು ಬೇಕಿದ್ದರೆ ಹೆಸರು ಕಾಳನ್ನು ಕೂಡ ಹಾಕಿ ಮಾಡ್ಬೋದು, ಚೆನ್ನಾಗಾಗುತ್ತೆ. ನನಗೆ ಮತ್ತು ಕ್ಯಾರೆಟ್ ಇರುತ್ತೆ ಗೊತ್ತಾ, ಅದನ್ನು ಕೂಡ ಹಾಕಿದ್ರು ಚೆನ್ನಾಗಿರುತ್ತೆ. ಒಂದು ಚಮಚದಷ್ಟು ಕಡಲೆಬೇಳೆ ಹಾಕಿದ್ದೀನಿ, ಒಂದು ಚಮಚದಷ್ಟು ಉದ್ದಿನಬೇಳೆ, ಹಾಗೆ ಒಂದು ಅರ್ಧ ಚಮಚದಷ್ಟು ಕೊತ್ತಂಬರಿನ ಹಾಕಿದ್ದೀನಿ. ಅದು ಚೆನ್ನಾಗಿ ಒಂದು ಕಾಲು ಭಾಗ ಅರ್ಧ ಭಾಗ ಹುರಿ ಹುರಿಬೇಕು. ಅದಾದ ನಂತರ ಉದ್ದಿನಬೇಳೆ ಮತ್ತು ಕಡಲೆಬೇಳೆನ ಹಾಕಿ ಸಾರಿ ಉದ್ದಿನಬೇಳೆ ಮತ್ತು ಕೊತ್ತಂಬರಿನ ಹಾಕ್ತೀನಿ. ಒಂದು ಮಿಕ್ಸಿ ಜಾರಿಗೆ ಸ್ವಲ್ಪ ಕಾಯಿ ತುರಿ ಹಾಗೆಯೇ ಸ್ವಲ್ಪ ಸಾಸಿವೆ ಹಾಕಿದ್ದೀನಿ. ಅದೆಲ್ಲ ಹುರಿದ ನಂತರ ಅದಕ್ಕೆ ಹಾಕಿ ಅಚ್ಕಾರದ ಪುಡಿ ಹಾಕಿ ಅರ್ಶಿನದ ಪುಡಿ ಹಾಕಿ ಮಿಕ್ಸಿಲಿ ಹಾಗೆ ಡ್ರೈರು ಇದು ನೀರು ಹಾಕಬಾರ್ದು, ಹಾಗೆಯೇ ಅದನ್ನು ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಅದು ಪುಡಿ ಪುಡಿ ಥರ ಆಗಬೇಕು. ನಂದು ಎಲ್ಲ ಕೆಲಸ ಕೂಡ ಆಯಿತು. ಇವಾಗ ಪಲ್ಯ ಮಾಡ್ತಾ ಇದ್ದೀನಿ. ಪಲ್ಯಕ್ಕೆ ನಾನು ಸಾರಿ ಕೊಬ್ಬರಿ ಎಣ್ಣೆ ಹಾಗೆ ಸ್ವಲ್ಪ ಸಾಸಿವೆ ಸ್ವಲ್ಪ ಇಂಗನ್ನು ಹಾಕಿದ್ದೀನಿ. ಆನಂತರ ಈರುಳ್ಳಿ ಹಾಕಿದ್ದೀನಿ. ಈರುಳ್ಳಿ ತಿಂದೇ ಇರೋರು ಈರುಳ್ಳಿ ಕೂಡ ನೀವು ಆರಾಮಾಗಿ ಸ್ಕಿಪ್ ಮಾಡ್ಕೋಬೋದು. ಕೊಬ್ಬರಿ ಎಣ್ಣೆಲೇ ಮಾಡಬೇಕು, ಆ ಘಮ ತುಂಬ ಚೆನ್ನಾಗಿರುತ್ತೆ. ಇವತ್ತು ಮಿಕ್ಸ್ ವೆಜಿಟೇಬಲ್ ಸಾಂಬಾರು ಮಾಡಿದ್ದೆ. ಚಪ್ರದ ಅವರೆಕಾಯಿ ಇತ್ತು, ಹಾಗೆ ಆಲೂಗಡ್ಡೆ ಇತ್ತು, ಆಮೇಲೆ ಒಂದು ಮೂಲಂಗಿ, ಆಮೇಲೆ ಬೀನ್ಸು ಇಷ್ಟು ಹಾಕಿ ಸಾಂಬಾರು ಮಾಡಿದ್ದೆ. ಆಮೇಲೆ ಆ ಪಲ್ಯನ ನೀರು ಹಾಕಬಾರ್ದು, ಬರೀ ಎಣ್ಣೆಲೇ ಅದನ್ನು ಬೇಯಿಸ್ಕೋಬೇಕು. ಅದು ಕೊಬ್ಬರಿ ಎಣ್ಣೆಲೇ ಮಾಡಿ ತುಂಬ ಚೆನ್ನಾಗಿರುತ್ತೆ. ಆ ಕೊಬ್ಬರಿ ಎಣ್ಣೆ ಫ್ಲೇವರ್ ತಿಂದಾಗ ಅದು ಎಷ್ಟು ಚೆನ್ನಾಗಿ ಬರ್ತಿರುತ್ತೆ ಅಂದರೆ ಅಷ್ಟು ಚೆನ್ನಾಗಿ ಬರುತ್ತೆ. ಆನಂತರ ನಾನು ಉಪ್ಪು ಮತ್ತು ಸ್ವಲ್ಪ ಬೆಲ್ಲ ಹಾಕಿದ್ದೀನಿ. ಹುಳಿಗೆ ಬೇಕಾದರೆ ನೀವು ಈ ಪುಡಿ ಮಾಡ್ಕೊತೀವಲ್ವ, ಆ ಟೈಮಲ್ಲೇ ಸ್ವಲ್ಪ ಹುಣಸೆ ಹಣ್ಣನ್ನು ಕೂಡ ಹಾಕ್ಬೋದು. ನಾನು ಕೊನೆಗೆ ಸ್ವಲ್ಪ ನಿಂಬೆ ಹಣ್ಣನ್ನು ಹಾಕ್ತೀನಿ. ನಾನು ಈ ಸಲ ಪುಡಿನ ಸ್ವಲ್ಪ ಜಾಸ್ತಿ ಮಾಡಿ ಇಟ್ಕೊಂಡಿದ್ದೀನಿ, ನೆಕ್ ಅಂದರೆ ಒಂದು ಬಾಕ್ಸಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ. ಇನ್ನೊಂದು ಸಲ ಯಾವಾಗಾದರೂ ಪಲ್ಯ ಮಾಡಬೇಕಿದ್ರೆ ಮಾಡೋಕ್ಕೆ ಬರುತ್ತೆ ಅಂತ. ಸೊಪ್ಪಿನ ಪಲ್ಯ ಕೂಡ ಮಾಡ್ಬೋದು ಇದರಲ್ಲೇ. ನಾನು ಈಗ ಅಂದ್ಕೊಂಡಿದ್ದೀನಿ ದಿನ ಒಂದು ಪಲ್ಯ ಊಟದ ಜೊತೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದು ಎಷ್ಟು ದಿನ ಮಾಡ್ತೀನೋ ನಂಗೆ ಗೊತ್ತಿಲ್ಲ. ಹಾಗೆ ಪಲ್ಯ ಕೂಡ ರೆಡಿ ಆಯಿತು. ಹಾಗೆ ಈಗ ಕೆಲಸದವರಿಗೆ ಊಟ ಕೂಡ ಹಾಕಿ ಆಯಿತು. ಅದಾದ ನಂತರ ನಾನು ಮತ್ತು ನಮ್ಮ ಮನೆಯವರು ಈಗ ಊಟನ ಮಾಡ್ತಾ ಇದ್ದೀವಿ. ಪಲ್ಯನ ಖಂಡಿತ ಟ್ರೈ ಮಾಡಿ, ತುಂಬಾ ಚೆನ್ನಾಗಾಗುತ್ತೆ. ಹಾಗೆ ಮೂಲಂಗಿ ಕೂಡ ತಂದಿದ್ದರು ನಮ್ಮ ಮನೆಯವರು, ತುಂಬ ಎಳೆಯದಿತ್ತು, ಅದಕ್ಕೆ ಊಟದ ಜೊತೆ ಮೂಲಂಗಿ ಕೂಡ ಹೆಚ್ಚಿ ಇಟ್ಕೊಂಡಿದ್ದೀನಿ. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. I hope ನಿಮಗೆಲ್ಲ ಈ ಸಿಂಪಲ್ ಆಗಿರೋ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಹಾಗೆ ನಾಳೆ ಒಂದು ಇಂಟ್ರೆಸ್ಟಿಂಗ್ ಆಗಿರೋ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿ ತನಕ ಬಾಯ್.